ಒಂದು ರಿಯಾಲಿಟಿ ಶೋ. ಯಾಕಂದರೆ ಒಂದು ರಿಯಾಲಿಟಿ ಶೋ ಅಂತಂದರೆ ಅದಕ್ಕೆ ಜೀವ ತುಂಬುವಂಥ ಒಬ್ಬ ವ್ಯಕ್ತಿ ಬೇಕು. ಯಾಕಂದ್ರೆ ಸಾಧಾರಣ ವ್ಯಕ್ತಿ ಅಂತಂದ್ರೆ ಯಾರೇ ಇರಲಿ, ಸಾಧಾರಣ ವ್ಯಕ್ತಿ ಇರಲಿ, ಒಬ್ಬ ಒಬ್ಬ ಒಟ್ಟು ಹೆಸರು ಗುರುತಿಸ್ಕೊಂಡವಂತ ಆಗಿರಲಿ, ಯಾರೇ ಇರಲಿ. ಯಾಕಂದ್ರೆ ಈ ಒಂದು ರಿಯಾಲಿಟಿ ಶೋ ಸ್ಟಾರ್ಟ್ ಆಯ್ತಪ್ಪ ಅಂತಂದರೆ ಅದಕ್ಕೊಬ್ಬ ಗತ್ತು ಗಾಂಭೀರ್ಯ ಇರುವಂಥ ಒಬ್ಬ ನಟ ಬೇಕೇ ಬೇಕು. ಯಾಕಂದ್ರೆ ಈಗ ಯಾಕೆ ಆ ಮಾತು ಹೇಳಕತ್ತೀನಪ್ಪ ಅಂತಂದ್ರೆ, ನೀವೆಲ್ಲ ಸಾಕಷ್ಟು ರಿಯಾಲಿಟಿ ಶೋ ನೋಡಿರ್ಬೋದು. ಯಾಕಂದ್ರೆ ಮಜಾ ಟಾಕೀಸ್ ಆಗಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು, ಕನ್ನಡದ ಕೋಟ್ಯಾಧಿಪತಿ ಆಗಿರ್ಬೋದು, ಎಲ್ಲವೂ ನೋಡಿರ್ಬೋದು. ಯಾಕಂದ್ರೆ ಒಂದು ಆ್ಯಂಕರಿಂಗ್ ಮಾಡ್ಬೇಕಪ್ಪ ಅಂತಂದ್ರೆ ಹಗರಿಲ್ಲ. ಯಾಕಂದ್ರೆ ಅಷ್ಟು ರಿಯಾಲಿಟಿ ಶೋ ಅಂತಂದರೆ ಈ ಒಂದು ಕನ್ನಡದ ಕೋಟ್ಯಾಧಿಪತಿ. ಕನ್ನಡದ ಕೋಟ್ಯಾಧಿಪತಿ ಒಳಗೆ ನಮ್ಮ ಅಪ್ಪು ಸರ್ ಅವರು ಯಾವ ರೀತಿ ನಡೆಸ್ಕೊಡ್ತಿದ್ರು. ಯಾಕಂದ್ರೆ ಎಲ್ಲರೂ ನಮ್ಮ ಕರ್ನಾಟಕ ಜನತೆಗೆ, ಕನ್ನಡ ಜನತೆಗೆ ಎಲ್ಲರೂ ಗೊತ್ತಿದ್ದಾರೆ ಅವರು. ಯಾಕಂದ್ರೆ ಅವ್ರು ಯಾರು ಮರೆಯಕ್ಕೆ ಸಾಧ್ಯ ರೀ ನಮ್ಮ ಅಪ್ಪು ಸರ್ ಅವರಿಗೆ? ಯಾಕಂದ್ರೆ ಅದು ಆಗಬಾರ್ದಾಗಿತ್ತು ಏನೋ. ಈಗ ಅದು ಮಾತಾಡೋದು ಬೇಡ ಅಂತ ಹೇಳ್ತೀನಿ. ಯಾಕಂದ್ರೆ ಮತ್ತೆ ನಾವು ಭಾಳ ಫೀಲಿಂಗ್ ಅನಿಸುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಮತ್ತೊಬ್ಬರಿಗೆ ಅಳಿಸೋದು ಬೇಡ ಅಂತ. ಯಾಕಂದರೆ ಅವರು ದೊಡ್ಡ ಗುಣ ಅಂತ ಹೇಳ್ಬೇಕು. ಯಾಕಂದ್ರೆ ಅವರು ಮತ್ತೊಬ್ಬರಿಗೆ ನೋವು ಕೊಟ್ಟವರಲ್ಲ ನಮ್ಮ ಅಪ್ಪು ಸರ್ ಅವರು. ಯಾಕಂದ್ರೆ ದೊಡ್ಡ ಮನೆ ಅಂತಂದರೆ ಹಾಗಿರುತ್ತೆ. ಯಾಕಂದ್ರೆ ನಮ್ಮ ಶಿವಣ್ಣವರಾಗಿರ್ಬೋದು, ನಾಗಣ್ಣವರಾಗಿರ್ಬೋದು, ಅಪ್ಪು ಸರ್ ಆಗಿರ್ಬೋದು, ಯಾರೂ ಯಾಕಂದ್ರೆ ಎಲ್ಲರೂ ಚೆನ್ನಾಗಿರಬೇಕಂತ ಬಯಸಿದಂಥವರು ಎಲ್ಲರೂ ಅವರವರು. ಈಗ ಅವರ ಒಂದು ಸರಳತೆ ಏನೈತಲ್ಲ, ಅದು ಮೆಚ್ಚಲೇಬೇಕಂತ ಹೇಳ್ತೀನಿ ನಾನು. ಈಗ ಅಪ್ಪು ಸರ್ ಬಗ್ಗೆ ಮಾತಾಡೋದಪ್ಪ ಅಂತಂದ್ರೆ ಎಷ್ಟು ಹೊಗಳಿದೆ, ಎಷ್ಟು ಮಾತಾಡಿದ್ರು ಕಡಿಮೆನೇ. ಈಗ ಕನ್ನಡದ ಕೋಟ್ಯಾಧಿಪತಿ ನಮ್ಮ ಅಪ್ಪು ಸರ್ ಅವರು, ಯಾಕಂದ್ರೆ ಅವರ ದಾನ ಧರ್ಮ ಮಾಡಿದವರು ಎತ್ತಿದ ಕೈ ಅವರು ಅಪ್ಪು ಸರ್ ಅವರು. ಯಾಕಂದ್ರೆ ಕನ್ನಡದ ಕೋಟ್ಯಾಧಿಪತಿಗಳು ಅದರಲ್ಲಿ ಸೋತು ಹೋದ್ರಪ್ಪ ಅಂತಂದ್ರೆ ಎಷ್ಟೊಂದು ದಾನ ಧರ್ಮ ಮಾಡ್ಯಾರ ಅವರು. ಯಾಕಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯ. ಯಾಕಂದ್ರೆ ಮತ್ತೆ ಮತ್ತೆ ಹೇಳಿದ್ರೆ ಯಾರು ಬೇಜಾರಾಗ್ಬಿಟ್ರೆ. ಯಾಕಂದ್ರೆ ಎಷ್ಟು ಸಲ ಹೇಳಿದ್ರು ಕಡಿಮೆನೇ ಅಂತ ಹೇಳಕತ್ತೀನಿ. ಯಾಕಂದ್ರೆ ಅಷ್ಟು ಅಪ್ಪು ಸರ್ ಅವರ ದೊಡ್ಡ ಗುಣ ಅಂತ ಹೇಳಕತ್ತೀನಿ ನಾನು. ಈಗ ಕನ್ನಡದ ಕೋಟ್ಯಾಧಿಪತಿ ಯಾಕಂದ್ರೆ ನಮ್ಮ ಅಪ್ಪು ಸರ್ ಅವರು ನಡೆಸ್ಕೊಡ್ತಿದ್ರು. ಯಾಕಂದ್ರೆ ಎಷ್ಟೊಂದು ಸಾಕಷ್ಟು ಶೋಗಳನ್ನು ಕನ್ನಡದ ಕೋಟ್ಯಾಧಿಪತಿ ನಡೆಸ್ಕೊಟ್ರು ಅವರು. ಈಗ ಕನ್ನಡದ ಕೋಟ್ಯಾಧಿಪತಿ ಈ ಒಂದು ಸುದ್ದಿ ಎಲ್ಲ ಕಡೆ ಹರಿದಾಡಕತ್ತೈತೆ ಅದು. ಈಗ ಕನ್ನಡದ ಕೋಟ್ಯಾಧಿಪತಿ ಮತ್ತೆ ಬರುತ್ತಾ ಇಲ್ವಾ? ಬಂದರೆ ಯಾರು ನಡೆಸ್ಕೊಡ್ತಾರೆ? ಯಾಕಂದರೆ ಈಗ ಅವರು ನಮ್ಮ ಅಪ್ಪು ಸರ್ ಅವರು ದೇವರಾಗಿಬಿಟ್ಟಾರೆ. ಯಾಕಂದ್ರೆ ನಮಗೆಲ್ಲರಿಗೂ ದೇವರು ಅಪ್ಪು ಸರ್ ಅವರು. ಈಗ ನಮ್ಮ ಮುಂದೆ ಇರ್ಲಿಪ್ಪ ಅಂತಂದ್ರೆ ನಮ್ಮ ಹೃದಯದಲ್ಲಿರ್ತಾರೆ, ನಮ್ಮ ದೇವರಾಗಿ ಎಲ್ಲ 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 ಜಾಗದಲ್ಲೂ ಇರ್ತಾರೆ ಅಂತಂದರೆ ಅದು ನಮ್ಮ ಅಪ್ಪು ಸರ್ ಅಂತ ಹೇಳಾಕತ್ತೀನಿ ನಾನು. ಈಗ ಅವರು ಅಪ್ಪು ಸರ್ ಅವರ ಜಾಗದಲ್ಲಿ ಅಂದ್ರೇನು, ಈಗ ಕನ್ನಡದ ಕೋಟ್ಯಾಧಿಪತಿ ರಿಯಾಲಿಟಿ ಶೋ ಅವರ ನಡೆಸ್ಕೊಡುವಂಥ ಕಾರ್ಯಕ್ರಮ, ನಮ್ಮ ಅಪ್ಪು ಸರ್ ಅವರ ನಡೆಸ್ಕೊಡುವಂಥ ಕಾರ್ಯಕ್ರಮ, ಈಗ ಅವರ ಜಾಗದಲ್ಲಿ ಅವರ ನಡೆಸ್ಕೊಡುವಂಥ ಕಾರ್ಯಕ್ರಮ ಮತ್ತೆ ಯಾರು ನಡೆಸ್ಕೊಡ್ತಾರೆ ಅಂತೇಳಿ ಎಲ್ಲ ಗೊಂದಲ ಐತಿ, ಎಲ್ಲರೂ ಕೇಳಕತ್ತಾರೆ. ಯಾಕಂದ್ರೆ ಈಗ ನಮ್ಮ ಅಪ್ಪು ಸರ್ ಅವರಂಕರು ಇಲ್ಲ, ಈಗ ಅವರ ಜಾಗದಲ್ಲಿ ಯಾರು ನಡೆಸ್ಕೊಡ್ತಾರೆ, ಯಾರು ನಡೆಸ್ಕೊಡ್ತಾರೆ ಅಂತ ಎಲ್ಲರೂ ಕುತೂಹಲದಿಂದ ಕೇಳಕತ್ತಾರೆ. ಈಗ ಒಂದು ಎರಡು ಮೂರು ಅಂಕರ ಹೆಸರು ಅಂಕರ ಕೇಳಿಬಿಟ್ಟವು. ಯಾಕಂದ್ರೆ ಈ ಒಂದು 6 ತಿಂಗಳಿಂದ, 6 ತಿಂಗಳಾಗಿರ್ಬೋದು, ಒಂದು ಸ್ವಲ್ಪ ಒಂದು 4-5 ತಿಂಗಳಿಂದ ಒಂದು ವಿಡಿಯೋ ಅಂಕರ್ ಬಿಟ್ಟಿದ್ದೆ ನಾನು ಇದ್ರ ಬಗ್ಗೆ ಅಂಕರ್. ಈಗ ಒಬ್ಬರ ಹೆಸರು ಅಂಕರ್ ಭಾಳ ಹರಿದಾಡಕತ್ತೈತಿ.
ಯಾಕಂದರೆ ಬಿಗ್ ಬಾಸ್ ನಡೆಸ್ಕೊಡುವಂಥ, ಯಾಕಂದ್ರೆ ಗೊತ್ತಾಗಿರ್ಬೇಕು, ಬಿಗ್ ಬಾಸ್ ಅಂದ್ಮೇಲೆ ನಮ್ಮ ಕರುನಾಡ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಅವರ ಬಿಗ್ ಬಾಸ್ ಯಾವ ರೀತಿ, ಯಾಕಂದರೆ ವಿನ್ನರ್ ಅಂಕರ್ ಎಲ್ಲರಿಗೂ ಗೊತ್ತೈತೆ. ಯಾಕಂದ್ರೆ ನಮ್ಮ ಹನುಮಂತವರು ವಿನ್ನರ್ ಅಂಕರ್ ಆಗಿಬಿಟ್ರು. ಯಾಕಂದರೆ ಸದ್ದಿಲ್ಲದೆ ಬಂದು ಅವರ ಮಾತಿನ ನಡವಳಿಕೆ ಆಗಿರ್ಬೋದು, ಮಾತಿನ ಶೈಲಿ ಆಗಿರ್ಬೋದು, ಅಲ್ಟಿಮೇಟ್ ಆದಂಥ ನಮ್ಮ ಹನುಮಂತವರು ವಿನ್ ಆಗ್ಯಾರ ಅಂತ ಹೇಳಕತ್ತೀನಿ ನಾನು. ಈಗ ಬಿಗ್ ಬಾಸ್ ನಡೆಸ್ಕೊಟ್ಟಂಥ ನಮ್ಮ ಸುದೀಪ್ ಸರ್ ಅವರು ಈ ಒಂದು ಕನ್ನಡದ ಕೋಟ್ಯಾಧಿಪತಿ ನಡೆಸ್ಕೊಡ್ತಾರ ಇಲ್ವಾ, ನಡೆಸಿಕೊಟ್ಟೇ ಕೊಡ್ತಾರೆ ಅಂತೇಳಿ ನಮ್ಮ ಕಿಚ್ಚ ಬಾಸ್ ಅವರ ಅಭಿಮಾನಿಗಳಂಕರು ಕುತೂಹಲದಿಂದ ಕಾಯಕತ್ತಾರ. ನಮ್ಮ ಇಲ್ಲೇ ಯಾಕಂದ್ರೆ ಎಲ್ಲರೂ ಅಭಿಮಾನಿಗಳು, ಯಾಕಂದ್ರೆ ಕನ್ನಡ ಜನತೆ ಅಂಕರು ಕುತೂಹಲದಿಂದ ನೋಡುವಂಥ ಶೋ ಅಂತಂದರೆ ಕನ್ನಡದ ಕೋಟ್ಯಾಧಿಪತಿ ಆಗೈತಿ ಅದು. ಬಿಗ್ ಬಾಸು ಹಾಗೇ ಇತ್ತು ಅದು ಹೇಳತ್ತೀನಿ, ಹಾಗೇ ಇತ್ತು ಅಂತಲ್ಲ, ಹಾಗೇನೇ ಐತಿ. ಬಿಗ್ ಬಾಸು ಅದೇ ಥರನೇ ಐತಿ ಅಂತ ಹೇಳತ್ತೀನಿ ನಾನು. ಈಗ ನಮ್ಮ ಕಿಚ್ಚ ಬಾಸ್ ಅವರ ಈ ಒಂದು ಕನ್ನಡದ ಕೋಟ್ಯಾಧಿಪತಿ ಶೋ ನಡೆಸ್ಕೊಡ್ತಾರ ಇಲ್ವಾ, ಎಲ್ಲ ಗೊಂದಲ ಅಂಕರ್ ಐತಿ ಐತಿ. ಯಾಕಂದ್ರೆ ಸುದ್ದಿ ಅಂಕರು ಎಲ್ಲ ಕಡೆ ಈ ಒಂದು ಸುದ್ದಿ ಏನೈತಲ್ಲ ಎಲ್ಲ ಕಡೆ ಹರಿದಾಡಕತ್ತೈತದ. ಈ ಕನ್ನಡದ ಕೋಟ್ಯಾಧಿಪತಿ ಯಾರು ನಡೆಸ್ಕೊಡ್ತಾರೆ, ಯಾರಿಲ್ಲ. ಯಾಕಂದರೆ ಈಗ ಒಂದು ಹೆಸರು ಅಂಕರು ಹೊರಗೆ ಬೀಳ್ತಿದ್ದಂಗೆ ಈ ಒಂದು ಫ್ಯಾನ್ಸ್ ಅಂಕರ ಏನು ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ರ. ನಮ್ಮ ಕಿಚ್ಚ ಬಾಸ್ ಅವರ ಅಭಿಮಾನಿಗಳು ಏನದ್ರಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ರೆ. ಯಾಕಂದ್ರೆ ಈ ಒಂದು ಶೋ ಅಂಕರ ಇವ್ರು ನಡೆಸ್ಕೊಡ್ತಾರೆ, ಅಯ್ಯೋ ಭಾಳ ಖುಷಿ ಆಯ್ತು, ಭಾಳ ಖುಷಿ ಆಯಿತು ಅಂತ ಹೇಳಿದ್ರೆ. ಈಗ ಓಕೆ ಸರ್, ನೋಡೋಣಂತ. ಹೆಂಗ್ರ ಡೇಟ್ ಅಂಕರ ಅನೌನ್ಸ್ಮೆಂಟ್ ಮಾಡಿಲ್ಲ. ಈಗ ಕನ್ನಡದ ಕೋಟ್ಯಾಧಿಪತಿ ಯಾಕಂದ್ರೆ ನಮ್ಮ ಅಪ್ಪು ಸರ್ ಅವರ ನಡೆಸ್ಕೊಡ್ತಿದ್ರು. ಅವಾಗ ನಡೆಸ್ಕೊಡೋ ಕಾರ್ಯಕ್ರಮದಲ್ಲಿ ಅಷ್ಟು ಅಲ್ಟಿಮೇಟ್ ಆದಂಥ ಸೂಪರ್ ಹಿಟ್ ಅಂತ ಕಾರ್ಯಕ್ರಮ ಅಂತಂದ್ರೆ ಕನ್ನಡದ ಕೋಟ್ಯಾಧಿಪತಿ. ಈಗ ಅವರು ಮತ್ತೊಮ್ಮೆ ಅವರು ಇಲ್ಲ, ನಮ್ಮ ಮುಂದೆ ಇಲ್ಲ ಅಂತಂದ್ರೆ ನಮ್ಮ ದೇವರಾಗಿ ನಮ್ಮ ಎಲ್ಲರೂ ನೋಡ್ತಾರೆ ಅಂತ ಹೇಳಕತ್ತೀನಿ ನಾನು. ಈಗ ಅವರ ಜಾಗದಲ್ಲಿ ಸುದೀಪ್ ಸರ್ ಅವರು ನಡೆಸ್ಕೊಡ್ತಾರ ಅಂತೇಳಿ ಎಲ್ಲವೂ ಸುದ್ದಿ ಹರಿದಾಡಕತ್ತಾವು. ಇದು ಎಷ್ಟು ಮಟ್ಟಿಗೆ ಸತ್ಯ ಐತಿ, ಎಷ್ಟು ಮಟ್ಟಿಗೆ ಸುಳ್ಳು ಐತಿ ಏನೂ ಗೊತ್ತಿಲ್ಲ. ಆದ್ರೆ ಒಂದು ಮಾತು ಹೇಳ್ಬೇಕಪ್ಪ ಅಂತಂದರೆ ನಮ್ಮ ಸುದೀಪ್ ಸರ್ ಅವರ ಕನ್ನಡದ ಕೋಟ್ಯಾಧಿಪತಿ ನಡೆಸ್ಕೊಟ್ರಪ್ಪ ಅಂತಂದರೆ ಅದು ಒಂದು ಸ್ವಲ್ಪ ಸ್ವಲ್ಪ ಇದು ಇನ್ನೂ ಕ್ರೇಜ್ ಜಾಸ್ತಿನೇ ಇರುತ್ತೆ ಅಂತ ಹೇಳಕತ್ತೀನಿ ನಾನು. ಯಾಕಂದರೆ ನಮ್ಮ ಅಪ್ಪು ಸರ್ ಅವ್ರ ಜಾಗದಲ್ಲಿ ಅಂತ ಬರಬೇಕಾದ್ರೆ ಪುಣ್ಯ ಮಾಡಿರಬೇಕು, ಅಷ್ಟು ಅಲ್ಟಿಮೇಟ್ ಜಾಗ. ಯಾಕಂದ್ರೆ ಅಪ್ಪು ಸರ್ ಅವರ, ಯಾಕಂದ್ರೆ ಅಪ್ಪು ಸರ್ ಅವರಾಗಿರ್ಬೋದು, ನಮ್ಮ ಸುದೀಪ್ ಸರ್ ಅವರಾಗಿರ್ಬೋದು, ಎಲ್ಲರೂ ನಮ್ಮ ಕನ್ನಡ ಜನತೆ ಇಷ್ಟಪಡುವಂಥ ಆ ಫ್ಯಾನ್ಸ್. ಯಾಕಂದ್ರೆ ಪುನೀತ್ ಸರ್ ಅಭಿಮಾನಿಗಳಾಗಿರ್ಬೋದು, ಕಿಚ್ಚ ಬಾಸ್ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ನೋಡ್ತಾರೆ ಅವರು. ಯಾಕಂದರೆ ಅಷ್ಟು ಅವರ ಮಾತಿನ ಆಗಿರ್ಬೋದು, ನಡವಳಿಕೆ ಆಗಿರ್ಬೋದು, ಎಲ್ಲ ಅವ್ರದ್ದು. ಯಾಕಂದರೆ ಹೇಳಬೇಕಪ್ಪ ಅಂತಂದರೆ ಎಷ್ಟು ಹೇಳಿದರೆ ಕಡಿಮೆನೇ. ಇಬ್ಬರ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ ಎಷ್ಟು ಹೇಳಿದ್ರೆ ಕಡಿಮೆ ಅಂತ ಹೇಳ್ತೀನಿ. ಓಕೆ ಸರ್, ಇಷ್ಟಕ್ಕೆ ಹೇಳ್ತೀನಿ. ಕನ್ನಡ ಕೋಟ್ಯಾಧಿಪತಿ ಅತಿ ಶೀಘ್ರದಲ್ಲೇ ಬರಲಿ ಅಂತೇಳಿ ನೀವೆಷ್ಟು ಕುತೂಹಲದಿಂದ ಕಾಯ್ಕತ್ತೀವಿ, ನಾವು ಅಷ್ಟೇ ಕುತೂಹಲದಿಂದ ಕಾಯ್ಕತ್ತೀವಿ ಅಂತ ಹೇಳ್ತೀನಿ. ಓಕೆ ಸರ್, ನಾ ಏನ್ರ ಈ ವಿಡಿಯೋದಲ್ಲಿ ಏನಾರ ತಪ್ಪು ಮಾತಾಡಿದ್ದೀನಿ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತೀನಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಸರ್.